ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಕಾಳಿಕಾ ದುರ್ಗಾ ಪರಮೇಶ್ವರಿಯೇ ನಮಃ. ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮ ಅನು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಪ್ರತಿ ಲಗ್ನದಲ್ಲಿ ಅಂದ್ರೆ ಜಾತಕದ ಹನ್ನೆರಡು ಲಗ್ನಗಳಲ್ಲಿ ರಾಹು ಸ್ಥಿತನಾಗಿದ್ದಾಗ ಯಾವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ, ಹಾಗೆ ಯಾವೆಲ್ಲ ದುಷ್ಪರಿಣಾಮಗಳನ್ನು ಉಂಟು ಮಾಡ್ತಾನೆ ವ್ಯಕ್ತಿಯ ಜೀವನದಲ್ಲಿ, ಹಾಗೆ ಈ ರಾಹುವಿನ ದೋಷಕ್ಕೆ ಪರಿಹಾರ ಏನು ಅಂತಕ್ಕಂಥ ಸಂಪೂರ್ಣವಾದ ಮಾಹಿತಿಯನ್ನ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಇನ್ನು ಮೇಷಲಗ್ನದಲ್ಲಿ ರಾಹು ಸ್ಥಿತನಾಗಿದ್ದಾಗ ಅವನು ಅತ್ಯಧಿಕ ಧೈರ್ಯಶಾಲಿಯಾಗಿರ್ತಾನೆ ಹಾಗೂ ಸಾಹಸ ಪ್ರವೃತ್ತಿಯನ್ನು ಹೊಂದಿರ್ತಾನೆ, ನಾಯಕತ್ವ ಗುಣಗಳು ಹೆಚ್ಚಾಗಿ ಇರುತ್ತೆ. ಹಾಗೆ ಇವರಿಗೆ ಮೈನಸ್ ಪಾಯಿಂಟ್ ಅಥವಾ ವೀಕ್ನೆಸ್ ಅಂದ್ರೆ ಕೋಪ. ಕೋಪದಿಂದ, ಅಸಹನೀಯ ವರ್ತನೆಯಿಂದ ಇವರು ತುಂಬಾ ಸಂಬಂಧಗಳನ್ನ, ತುಂಬಾ ವ್ಯಕ್ತಿಗಳನ್ನ ಕಳ್ಕೊಂಡಿರ್ತಾರೆ. ಮತ್ತೆ ಬೇಗ ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ, ದುಡುಕು ನಿರ್ಧಾರಗಳನ್ನ ತಗೊಂಡ್ಬಿಡ್ತಾರೆ. ಅದು ಕೂಡ ಜೀವನಕ್ಕೆ ಅಥವಾ ವ್ಯಕ್ತಿಗೆ ಒಳ್ಳೆಯದಲ್ಲ ಅಂತಾನೆ ಹೇಳ್ಬೋದು. ಇನ್ನು ಮೇಷ ಲಗ್ನದಲ್ಲಿ ರಾಹು ಸ್ಥಿತನಾದಾಗ ವಿದೇಶ ಯೋಗ ಬಲವಾದದ್ದು. ಆದ್ರೆ ಒಂದು ಬಾರಿ ಜಾತಕವನ್ನ ವಿಶ್ಲೇಷಣೆ ಮಾಡಿದ್ರೆ ನಮ್ಗೆ ತಿಳಿಯುತ್ತೆ ಆ ಯೋಗ ಇದೆಯಾ ಇಲ್ವಾ ಅಂತ. ಇನ್ನಷ್ಟು ಹಲವು ಯೋಗಗಳನ್ನ ನೋಡ್ಬೇಕಾಗುತ್ತೆ ವಿದೇಶ ಯೋಗಕ್ಕೆ. ಜನರಲ್ ಆಗಿ ಮೇಷ ಲಗ್ನದಲ್ಲಿ ರಾಹು ಸ್ಥಿತನಾದಾಗ ವಿದೇಶ ಯೋಗ ಬಲವಾದದ್ದು. ನಂತರ ರಾಹು ಸ್ಥಿತನಾಗಿದ್ದಾಗ ಮೇಷ ಲಗ್ನದವರಿಗೆ ಶತ್ರುಗಳನ್ನು ನಾಶ ಮಾಡುವಂತ ಶಕ್ತಿ ರಾಹು ಕೊಡ್ತಾನೆ. ಆದ್ರೆ ಮೇಷ ಲಗ್ನದಲ್ಲಿ ರಾಹು ಸ್ಥಿತನಾದಾಗ ವೈವಾಹಿಕ ಜೀವನದಲ್ಲಿ ಅತೃಪ್ತಿ, ಅಸಂತೋಷ, ಜಗಳಗಳು ಹೆಚ್ಚಾಗಿ ಆಗಿ ಇವರ ಜೀವನದಲ್ಲಿ ನೆಮ್ಮದಿ ಕೊಂಚ ಕಡಿಮೆ ಇರುವಂತದ್ದು. ನಂತರ ರಾಜಕೀಯ, ಸೇನಾ, ಕ್ರೀಡೆಗಳಲ್ಲಿ ಹಾಗೂ ಪೊಲೀಸ್ ವೃತ್ತಿಗಳಲ್ಲಿ ಈ ಇಂತಹ ವ್ಯಕ್ತಿಗಳು ಅತ್ಯಧಿಕ ಯಶಸ್ಸನ್ನ ಗಳಿ ಗಳಿಸುವಂತೆ ರಾಹು ಸಹಾಯ ಮಾಡುವಂಥದ್ದು. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ಶುಕ್ರನ ಮನೆಯಲ್ಲಿ ರಾಹು ಸ್ಥಿತನಾದಾಗ ಭೌತಿಕ ಸುಖ, ಆಸ್ತಿ, ಹಣದ ಅತ್ಯಧಿಕ ಆಸೆ ಆಗುತ್ತೆ. ಹೆಚ್ಚಾಗಿ ಇಂತಹ ವ್ಯಕ್ತಿಗಳು ಹೇಗಿರ್ತಾರೆ ಅಂದ್ರೆ, ನಾನು ಹೆಚ್ಚಾಗಿ ದುಡ್ಡು ಸಂಪಾದನೆ ಮಾಡ್ಬೇಕು, ದೊಡ್ಡ ಬಂಗ್ಲೆ ಬೇಕು, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಹೆಂಡತಿಗೆ ಅತ್ಯಧಿಕವಾದಂಥ ಆಸ್ತಿ ಐಶ್ವರ್ಯವನ್ನ ಮಾಡಬೇಕಂತ ದುರಾಸೆ ಜಾಸ್ತಿಯನ್ನ ಹೊಂದಿರ್ತಾರೆ. ಹಾಗೆ ವೃಷಭ ಲಗ್ನದಲ್ಲಿ ರಾಹು ಸ್ಥಿತನಾದಾಗ ಹೆಚ್ಚಾಗಿ ಕಲೆ, ಸಂಗೀತ, ಫ್ಯಾಷನ್, ಫ್ಯಾಷನಿಂಗ್ ಡಿಸೈನರ್ ಆಗಿರ್ತಕ್ಕಂಥದ್ದು ಅಥವಾ ಫ್ಯಾಷನ್ ಡಿಸೈನರ್ ಅಥವಾ ಮಾಡೆಲಿಂಗ್, ಫ್ಯಾಷನ್ ಕ್ಷೇತ್ರದಲ್ಲಿ ಇವರು ಇಂತಹ ವ್ಯಕ್ತಿಗಳು ಹೆಚ್ಚಿನ ಸಾಧನೆಯನ್ನ ಮಾಡ್ತಾರೆ. ಹಾಗೆ ಇವರಿಗೆ ಇಂತಹ ವ್ಯಕ್ತಿಗಳಿಗೆ ಪ್ರೀತಿಯಲ್ಲಿ ಗೊಂದಲ ಇರ್ತಕ್ಕಂಥದ್ದು, ದ್ವಂದ್ವವಾಗಿ ಇರ್ತಾರೆ. ಹೆಚ್ಚಾಗಿ ಪ್ರೀತಿಯಲ್ಲಿ ಮೋಸ ಆಗ್ತಕ್ಕಂಥದ್ದು. ಇಂತಹ ವ್ಯಕ್ತಿಗಳಿಗೆ ಪ್ರೀತಿಯಲ್ಲಿ ಮೋಸ, ತುಂಬಾ ಪ್ರೀತಿ ಮಾಡಿರ್ತಾರೆ, ಅವರು ಮೋಸ ಮಾಡಿ ಹೊರಟೋಗ್ಬಿಡ್ತಾರೆ. ಇನ್ನು ಈ ರೀತಿಯಾಗಿ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು. ಹಾಗೆ ಇಂತಹ ವ್ಯಕ್ತಿಗಳು ಧನ ಅಥವಾ ವ್ಯವಹಾರದಲ್ಲಿ ತುಂಬಾ ಬುದ್ಧಿವಂತರಾಗಿರ್ತಾರೆ. ಆದ್ರೆ ಅತಿಯಾದ ಶುಕ್ರ ಬಲ ಇದ್ರೆ ಇವರಿಗೆ ಅಪಾರವಾದಂಥ ಐಶ್ವರ್ಯ ಜೀವನದಲ್ಲಿ ರಾಹು ತಂದುಕೊಡ್ತಾನೆ. ಇದು ಬಹಳ ಶುಭ ಅಂತ ಹೇಳ್ಬಹುದು. ನಂತರ ಪ್ರೀತಿಯ ವಿಷಯದಲ್ಲಿ ಕೆಲವೊಂದು ಯೋಚನೆ ಮಾಡಿ ನಿರ್ಧಾರವನ್ನು ತಗೊಂಡು ನೀವು ಪ್ರೀತಿ ಮಾಡೋರ ವ್ಯಕ್ತಿಯನ್ನ ನಂಬೋದು ಬಿಡೋದು ಒಳ್ಳೇದು. ಈಗ ಈಗ ಮಿಥುನ ಲಗ್ನದಲ್ಲಿ ಏನಾದ್ರೂ ರಾಹು ಸ್ಥಿತನಾಗಿದ್ದಾಗ ಯಾವೆಲ್ಲ ಫಲಗಳನ್ನ ಕೊಡ್ತಾನೆ ಅಂತಕ್ಕಂಥದ್ದನ್ನ ತಿಳಿಯೋಣ. ಮೊದಲನೇದಾಗಿ ಜಾತಕದಲ್ಲಿ ರಾಹು ಬುಧ ಒಟ್ಟಿಗೆ ಇದ್ರೆ ಬ್ರಹ್ಮಾಂಡ ಸಿದ್ಧಿಯೋಗ ಉಂಟಾಗ್ತಕ್ಕಂಥದ್ದು. ಆದ್ರೆ ಇಲ್ಲಿ ಲಗ್ನದ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ಮಿಥುನ ಲಗ್ನದಲ್ಲಿ ಯಾರೆಲ್ಲ ಹುಟ್ಟಿದ್ದೀರಾ ಅವರಿಗೆ ಏನಾದ್ರೂ ರಾಹು ಬುಧನ ಮನೆಯಲ್ಲಿ ಸ್ಥಿತನಾಗಿದ್ದಾಗ ಇದು ಒಂದು ರೀತಿಯಲ್ಲಿ ಬಹಳ ಉತ್ತಮ ಫಲಗಳನ್ನ ಕೊಡುತ್ತೆ, ಒಂದು ರೀತಿಯಲ್ಲಿ ಒಳ್ಳೇದು ಅಂತಾನೆ ಹೇಳ್ಬಹುದು. ಇಂತಹ ವ್ಯಕ್ತಿಗಳು ಅತಿಯಾದ ಬುದ್ಧಿವಂತರಾಗಿರ್ತಾರೆ, ತೀಕ್ಷ್ಣ ಬುದ್ಧಿ, ಮಾತಿನಲ್ಲಿ ಚತುರರಾಗಿರ್ತಾರೆ, ಬರಹದಲ್ಲೂ ಸಹ ಯಶಸ್ಸನ್ನ ಕಾಣುವಂತ ಯೋಗವನ್ನ ರಾಹು ತಂದುಕೊಡ್ತಾನೆ. ಹೀಗೆ ಇಂತಹ ವ್ಯಕ್ತಿಗಳು I T ಕೆಲಸದಲ್ಲಾಗಿರ್ಬೋದು, ಮೀಡಿಯಾ ವೃತ್ತಿಗಳಲ್ಲಾಗಿರ್ಬೋದು, ಯೂಟ್ಯೂಬ್, ಪತ್ರಿಕೋದ್ಯಮ ಹಾಗೂ ಕಾನೂನು ಕ್ಷೇತ್ರಗಳಲ್ಲಿ ಅತ್ಯಧಿಕವಾಗಿ ಸುಲಭವಾಗಿ ಯಶಸ್ಸನ್ನ ಪಡೆಯುವಂತಹ ಯೋಗವನ್ನ ರಾಹು ತಂದುಕೊಡ್ತಾನೆ. ಆದ್ರೆ ಅಣ್ಣ ತಂಗಿಯರ ಜೊತೆ, ಸಹೋದರ ಸಹೋದರಿಯರ ಜೊತೆ ಅತ್ಯಂತ ಕಲಹ ಮಾಡಿಕೊಡ್ತಾನೆ ರಾಹು. ಹಾಗಾಗಿ ಅದಕ್ಕೆ ಒಂದು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಕುತೂಹಲದಿಂದ ಎಲ್ಲಾ ಕಡೆ ತಲೆ ಹಾಕುವಂತ ಆ ವ್ಯಕ್ತಿಗಳು ಮಿಥುನ ಲಗ್ನದಲ್ಲಿ ರಾಹು ಸ್ಥಿತನಾದಾಗ ವ್ಯಕ್ತಿಗಳು ಇರ್ತಾರೆ. ಕೆಲವೊಮ್ಮೆ ಇಂತಹ ವ್ಯಕ್ತಿಗಳು ಕೊಂಚ ಸುಳ್ಳು ಮೋಸ ಅಂತಕ್ಕಂಥದ್ದು ಮಾಡ್ತಾರೆ. ಬುಧ ಬಲ ಇದ್ರೆ ದೊಡ್ಡ ಮಟ್ಟದ ಬುದ್ಧಿಜೀವಿ ಹಾಗೂ ಜೀವನದಲ್ಲಿ ಎಲ್ಲ ಕಡೆ ಯಶಸ್ಸು ಅಂತಕ್ಕಂಥದ್ದು ಇಂತಹ ವ್ಯಕ್ತಿಗಳಿಗೆ ಸಿಗುವಂಥದ್ದು. ಈಗ ಕಟಕ ಲಗ್ನ. ಕಟಕ ರಾಶಿಯ ಅಧಿಪತಿ ಚಂದ್ರ. ಚಂದ್ರನ ಮನೆಯಲ್ಲಿ ರಾಹು ಸ್ಥಿತನಾದಾಗ ಇವರಿಗೆ ಹೆಚ್ಚಾಗಿ ಮನಸ್ಸು ಅಶಾಂತವಾಗಿರುತ್ತೆ. ಹೆಚ್ಚಾಗಿ ಭಯ, ಆತಂಕ, ಜೀವನ ಏನಾಗ್ಬಿಡುತ್ತೋ, ಮನೆ ಏನಾಗ್ಬಿಡುತ್ತೋ, ಜೀವನ ಇನ್ನೇನ್ ಮಾಡೋದು ಅಂತ ಎಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಅಧಿಕವಾದಂಥ ಆತಂಕ, ಭಯ ಅಂತಕ್ಕಂಥ ಸಮಸ್ಯೆ ಈ ಇಂತಹ ವ್ಯಕ್ತಿಗಳಿಗೆ ಕಾಡುವಂಥದ್ದು. ಇನ್ನು ಚಂದ್ರ ಮನಸ್ಸು ಹಾಗೂ ತಾಯಿಗೆ ಸಂಬಂಧಪಟ್ಟದ್ದು. ಹಾಗಾಗಿ ತಾಯಿ ಪ್ರೀತಿಯಾಗಿರ್ಬೋದು ಅಥವಾ ತಾಯಿಯ ವಿಷಯದಲ್ಲಿ ಇವರಿಗೆ ಅತ್ಯಂತ ಸಮಸ್ಯೆಗಳು ಕಾಡುತ್ತವೆ. ನಂತರ ವಿದೇಶವಾಸ ಸಾಧ್ಯ ಇರ್ತಕ್ಕಂಥದ್ದು. ಇನ್ನು ಇಂತಹ ವ್ಯಕ್ತಿಗಳು ಆಧ್ಯಾತ್ಮ ಹಾಗೂ ತತ್ವಶಾಸ್ತ್ರದಲ್ಲಿ ಯಶಸ್ಸನ್ನು ಪಡೆಯುವಂಥದ್ದು, ಹಾಗೆ ಆಸಕ್ತಿ ಕೂಡ ಇರುವಂಥದ್ದು. ಇನ್ನು ಚಂದ್ರಬಲ ಇದ್ರೆ ಇಂತಹ ವ್ಯಕ್ತಿಗಳಿಗೆ ಉತ್ತಮ ಹೆಸರು ಹಾಗೂ ಗೌರವ ಸಿಗುವಂಥದ್ದು. ಇಲ್ಲ ಅಂದ್ರೆ ಇವರಿಗೆ ಹೆಚ್ಚಾಗಿ ಜೀವನದಲ್ಲಿ ಮಾನಸಿಕ ಹಿಂಸೆ, ಕಷ್ಟಗಳು, ಕುಟುಂಬ ಕಲಹ ಸಮಸ್ಯೆಗಳಿಂದ ಈ ಕಟಕ ಲಗ್ನದಲ್ಲಿ ರಾಹು ಸ್ಥಿತನಾಗಿದ್ದಾಗ ದುಷ್ಪರಿಣಾಮಗಳನ್ನ ಎದುರಿಸಬೇಕಾಗುವಂಥದ್ದು. ಈಗ ಸಿಂಹ ಲಗ್ನದಲ್ಲಿ ಏನಾದ್ರೂ ರಾಹು ಕುತ್ಕೊಂಡಾಗ ಯಾವೆಲ್ಲ ಫಲಗಳಿರುತ್ತೆ ಅಂತಕ್ಕಂಥದ್ದನ್ನ ತಿಳಿಯೋಣ. ಮೊದಲನೇದಾಗಿ ಸಿಂಹರಾಶಿಗೆ ಅಧಿಪತಿ ಸೂರ್ಯ. ಸೂರ್ಯನ ಮನೆಯಲ್ಲಿ ರಾಹು ಸ್ಥಿತನಾದಾಗ ಇಂತಹ ವ್ಯಕ್ತಿಗಳಿಗೆ ನಾಯಕತ್ವ ಹಾಗೂ ಅಧಿಕಾರ ಅಥವಾ ಜನಪ್ರಿಯತೆಯನ್ನ ರಾಹು ಯೋಗವನ್ನಾಗಿ ಕೊಡ್ತಾನೆ. ನಂತರ ಇಂತಹ ವ್ಯಕ್ತಿಗಳು ರಾಜಕೀಯ ಆಗಿರ್ಬೋದು, ಸರ್ಕಾರಿ ಕೆಲಸಗಳಲ್ಲಿ ಅಥವಾ ಅಧಿಕಾರ ಸ್ಥಾನದಲ್ಲಿ ಇರ್ತಕ್ಕಂಥ ಯೋಗವನ್ನ ರಾಹು ಮಾಡಿಕೊಡ್ತಾನೆ. ನಂತರ ಇಂತಹ ವ್ಯಕ್ತಿಗಳಿಗೆ ಏನು ಸಮಸ್ಯೆ ಅಂದ್ರೆ ಹೆಚ್ಚಾಗಿ ಅಹಂ ಅನ್ನೋದು ಇರುತ್ತೆ. ಯಾಕೆಂದ್ರೆ ರಾಜಕೀಯ ಆಗಿರ್ಬೋದು, ಸರ್ಕಾರಿ ಕೆಲಸ ಆಗಿರ್ಬೋದು, ಮೊದಲೇ ಸಿಂಹ ರಾಶಿಗೆ ಮೊದಲನೇ ಸಮಸ್ಯೆ ಏನಪ್ಪಾ ಅಂತಂದ್ರೆ ನಾನು ಅಂತಕ್ಕಂಥ ದುರಹಂಕಾರ, ಅಹಂಕಾರದ ಸಮಸ್ಯೆಯಿಂದಾಗಿ ಎಷ್ಟೋ ಸಂಬಂಧಗಳನ್ನ ಕಳ್ಕೊಂಡಿರ್ತಾರೆ, ಎಷ್ಟೋ ವ್ಯಕ್ತಿಗಳನ್ನ ಕಳ್ಕೊಂಡಿರ್ತಾರೆ. ಹಾಗಾಗಿ ಇದೊಂದನ್ನ ನೀವು ಕಡಿಮೆ ಮಾಡ್ಕೊಂಡ್ರೆ ಬಹಳ ಚೆನ್ನಾಗಿ ಜೀವನದಲ್ಲಿರ್ತೀರಾ. ಹಾಗಾಗಿ ಅಹಂಕಾರ ಹೆಚ್ಚಾಗಿ ಇರೋದ್ರಿಂದ ಎಷ್ಟೋ ಕಡೆ ನಿಮ್ಮ ಕೀರ್ತಿಗೆ ಹಾನಿಯಾಗ್ತಕ್ಕಂಥದ್ದು ಹಾಗೂ ತಂದೆ ಮಗನ ಸಂಬಂಧದಲ್ಲಿ ಸಮಸ್ಯೆಗಳನ್ನ ಉಂಟಾಗ್ತಕ್ಕಂಥದ್ದು. ಇನ್ನೇನಾದ್ರೂ ಸಿಂಹ ಲಗ್ನದವರಿಗೆ ರಾಹು ಸ್ಥಿತನಾಗಿದ್ದಾಗ ಸೂರ್ಯ ಬಲ ಇದ್ರೆ ಇಂತಹ ವ್ಯಕ್ತಿಗಳು ಜೀವನದಲ್ಲಿ ಹಾಗೂ ಸಮಾಜದಲ್ಲಿ ಮಹಾನ್ ನಾಯಕತ್ವ, ಮಹಾನ್ ವ್ಯಕ್ತಿಯಾಗಿ ಹೆಸರನ್ನ ಮಾಡುವಂತಹ ಯೋಗವನ್ನ ರಾಹು ಕೊಡ್ತಾನೆ. ನಂತರ ಕನ್ಯಾ ಲಗ್ನ, ಕನ್ಯಾ ರಾಶಿ ಅಧಿಪತಿ ಬುಧ ಹಾಗೂ ಕನ್ಯಾ ಲಗ್ನದಲ್ಲಿ ಏನಾದ್ರೂ ನಿಮ್ಗೆ ರಾಹು ಸ್ಥಿತನಾಗಿದ್ದಾಗ ಇಂತಹ ವ್ಯಕ್ತಿಗಳಿಗೆ ವಿಶ್ಲೇಷಣಾ ಶಕ್ತಿ, ಲೆಕ್ಕ ಮತ್ತು ವೈದ್ಯಕೀಯ ಉದ್ಯೋಗಗಳು ಹಾಗೂ ಸಂಶೋಧನೆಯಲ್ಲಿ ತೊಡಗಿರ್ತಾರೆ. ವಿದೇಶಿ ಭಾಷೆ ಮತ್ತು ಗಣಿತ ವಿಷಯದಲ್ಲಿ, ಜ್ಞಾನ ಕ್ಷೇತ್ರದಲ್ಲಿ ಇವರು ಹೆಚ್ಚಾಗಿ ಯಶಸ್ಸನ್ನ ಪಡೆಯುವಂತ, ಕೀರ್ತಿಯನ್ನ ಸಂಪಾದನೆ ಮಾಡುವಂತಹ ಯೋಗವನ್ನ ರಾಹು ಕೊಡ್ತಾನೆ. ಆದ್ರೆ ಇವರಿಗೆ ಆರೋಗ್ಯದಲ್ಲಿ ಹೆಚ್ಚಾಗಿ ಸಮಸ್ಯೆಗಳನ್ನ ಕಾಡುವಂಥದ್ದು. ಆರೋಗ್ಯ ಸಮಸ್ಯೆಗಳು ಏನಪ್ಪಾ ಅಂದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತೆ ಅಲರ್ಜಿ ಸಮಸ್ಯೆ ಆಗಿರ್ಬೋದು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಒಂದು ಆರೋಗ್ಯ ಸಮಸ್ಯೆಗಳು ದೊಡ್ಡ ಮಟ್ಟದಲ್ಲಿ ಸಮಸ್ಯೆಯನ್ನ ರಾಹು ಸಮಸ್ಯೆಯಾಗಿ ಕೊಡ್ತಾನೆ. ಆದರೆ ಇವರಿಗೆ ಶತ್ರುಗಳ ಮೇಲೆ ಜಯವನ್ನು ಸಾಧಿಸುವಂತ ಯೋಗವನ್ನ ರಾಹು ಮಾಡಿ ಕೊಡ್ತಾನೆ. ಇನ್ನು ಈ ರೀತಿ ಸ್ಥಿತನಾಗಿದ್ದಾಗ ಬುಧನ ಬಲವಿದ್ರೆ ಇಂತಹ ವ್ಯಕ್ತಿಗಳು ಕನ್ಯಾ ಲಗ್ನದವರು ಪಂಡಿತರಾಗಿ ಅಥವಾ ವಿಜ್ಞಾನಿಯಾಗಿ ಯಶಸ್ಸನ್ನ ಜೀವನದಲ್ಲಿ ಪಡೆಯಬಹುದು. ಈಗ ತುಲಾ ಲಗ್ನ, ತುಲಾ ರಾಶಿಯ ಅಧಿಪತಿ ಶುಕ್ರ. ಶುಕ್ರನ ಮನೆಯಲ್ಲಿ ರಾಹು ನೆಲೆಸೋದ್ರಿಂದ ಇಂತಹ ಜಾತಕದವರಿಗೆ ದಾಂಪತ್ಯ ಜೀವನದಲ್ಲಿ ಹೆಚ್ಚಾಗಿ ಸಮಸ್ಯೆಗಳಾಗ್ತಕ್ಕಂಥದ್ದು, ದಾಂಪತ್ಯ ಕಲಹಗಳು, ದಾಂಪತ್ಯ ವಿರಸಗಳು, ಹಾಗೆ ವಿಚ್ಛೇದನಕ್ಕೂ ಕೂಡ ಹೋಗಬಹುದು. ನಂತರ ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ ಇರೋದಿಲ್ಲ, ಆದ್ರೆ ಜೊತೆಗಾರರಿಂದ ಲಾಭವಾಗುವಂತ ಯೋಗವನ್ನ ರಾಹು ಮಾಡಿಕೊಡ್ತಾನೆ. ನಂತರ ಇಂತಹ ವ್ಯಕ್ತಿಗಳು ವ್ಯವಹಾರ, ಪಬ್ಲಿಕ್ ರಿಲೇಷನ್ ಅಥವಾ ಕಾನೂನಿಗೆ ಸಂಬಂಧಪಟ್ಟಂತೆ ರಾಜಕೀಯದಲ್ಲಿ ಸಾಧನೆ ಮಾಡ್ತಾರೆ, ಹೆಸರನ್ನ ಮಾಡ್ತಾರೆ. ಇನ್ನೇನಾದ್ರೂ ಶುಕ್ರ ಬಲ ಇದ್ರೆ ಉತ್ತಮ ದಾಂಪತ್ಯ ಹಾಗೂ ಹಣ ಹಾಗೂ ಐಶ್ವರ್ಯ ಪ್ರಾಪ್ತಿಯಾಗುವಂತ ಯೋಗವನ್ನ ರಾಹು ಮಾಡಿಕೊಡ್ತಾನೆ. ನಂತರ ವೃಶ್ಚಿಕ ಲಗ್ನ, ವೃಶ್ಚಿಕ ರಾಶಿಯ ಅಧಿಪತಿ ಕುಜ. ಕುಜ ಬಂದು ಭೂಮಿಕಾರಕ. ಇನ್ನು ವೃಶ್ಚಿಕ ಲಗ್ನದಲ್ಲಿ ಏನಾದರೂ ರಾಹು ಸ್ಥಿತನಾಗಿದ್ರೆ ಇಂತಹ ವ್ಯಕ್ತಿಗಳು ಹೆಚ್ಚಾಗಿ ರಹಸ್ಯ ವಿದ್ಯೆ, ವಾಮಾಚಾರ ಆಗಿರ್ಬೋದು ಅಥವಾ ಜ್ಯೋತಿಷ್ಶಾಸ್ತ್ರದಲ್ಲಿ ಹೆಚ್ಚಾಗಿ ಆಸಕ್ತಿಯನ್ನು ಹೊಂದಿರ್ತಾರೆ. ಹಾಗೆ ತಂತ್ರಗಾರಿಕೆಯಲ್ಲೂ ಸಹ ಆಸಕ್ತಿಯನ್ನ ಹೊಂದಿರತಕ್ಕಂಥದ್ದು. ಆದರೆ ಇವರಿಗೆ ರಾಹು ಸ್ಥಿತನಾಗಿದ್ದಾಗ ಏಕಾಏಕಿ ಜೀವನದಲ್ಲಿ ಸಡನ್ ಆಗಿ ಬದಲಾವಣೆ ಆಗುವಂಥದ್ದನ್ನ ರಾಹು ಮಾಡಿಕೊಡ್ತಾನೆ. ಏಕಾಏಕಿ ಬೆಳವಣಿಗೆಯನ್ನು ಹೊಂದುವಂಥದ್ದಾಗಿರ್ಬೋದು ಅಥವಾ ಏಕಾಏಕಿ ಜೀವನದಲ್ಲಿ ಕೆಳಗೆ ಇಳಿಯುವಂಥ ಯೋಗವನ್ನ, ಸಮಸ್ಯೆಯನ್ನ ರಾಹು ತಂದೊಡ್ತಾನೆ. ಹಾಗೆ ಅಪಘಾತಗಳಾಗುವ ನಂತರ ಅಪಘಾತಗಳಾಗುವಂಥದ್ದು, ಶಸ್ತ್ರಕ್ರಿಯೆ ಆಗುವಂಥದ್ದು, ಶಸ್ತ್ರಕ್ರಿಯೆ ಅಥವಾ ಆಪರೇಷನ್ಸ್ ಆಗುವಂಥದ್ದು, ಹೀಗೆಲ್ಲ ಭೌತಿಕ ಹಾಗೂ ಆರೋಗ್ಯ ರೀತಿಯಿಂದ ಒಂದಷ್ಟು ಸಮಸ್ಯೆಗಳನ್ನ ರಾಹು ಕೊಡ್ತಾನೆ. ಆದ್ರೆ ಇಂತಹ ವ್ಯಕ್ತಿಗಳಿಗೆ ವಿದೇಶ ಯೋಗ ಇರ್ತಕ್ಕಂಥದ್ದು, ಕುಜನ ಬಲವಿದ್ರೆ ಇಂತಹ ವ್ಯಕ್ತಿಗಳಿಗೆ ಧೈರ್ಯಶಾಲಿಯಾಗಿ ನಾಯಕತ್ವ ಗುಣವನ್ನು ಹೊಂದಿರತಕ್ಕಂಥದ್ರಿಂದ ಒಳ್ಳೆಯ ಉದ್ಯೋಗ ಅಂತಕ್ಕಂಥದ್ದು ಪ್ರಾಪ್ತಿಯಾಗುವಂಥದ್ದು. ನಂತರ ಧನುರ್ಲಗ್ನ. ಧನುರ್ಲಗ್ನದ ಅಧಿಪತಿ ಗುರು ಆಗಿರ್ತಾನೆ. ಗುರುವಿನ ಮನೆಯಲ್ಲಿ ರಾಹು ನಿಲ್ಲಿಸಿದಾಗ ಅಂತಹ ವ್ಯಕ್ತಿಗಳು ಹೆಚ್ಚಾಗಿ ಧರ್ಮಶಾಸ್ತ್ರ ಆಗಿರ್ಬೋದು ಅಥವಾ ತತ್ವಶಾಸ್ತ್ರ ಆಗಿರ್ಬೋದು, ಧಾರ್ಮಿಕ ಚಟುವಟಿಕೆಗಳಲ್ಲಿ ಹಾಗೂ ಅನ್ಯ ವ್ಯಕ್ತಿಗಳಿಗೆ ಸಹಾಯ ಮಾಡುವಂಥ ಕೆಲಸಗಳಲ್ಲಿ, ಅನಾಥಾಶ್ರಮಗಳಲ್ಲಿ ಕೆಲಸ ಮಾಡುವಂಥದ್ದು, ಹೀಗೆಲ್ಲ ಗುಣಗಳನ್ನು ರಾಹು ಕೊಡ್ತಾನೆ. ಆದರೆ ಕೆಲವೊಮ್ಮೆ ಧರ್ಮ ವಿರೋಧಿ ನಡವಳಿಕೆಗೂ ಸಹ ಇವರಿಗೆ ಬರುವಂಥದ್ದು. ವಿದೇಶ ಪ್ರವಾಸ, ಉನ್ನತ ವಿದ್ಯಾಭ್ಯಾಸ ಇವರಿಗೆ ದೊರೆಯುತ್ತೆ. ಇನ್ನೇನಾದರೂ ಜಾತಕದಲ್ಲಿ ಗುರುಬಲ ಇದ್ರೆ ಧಾರ್ಮಿಕ ಚಟುವಟಿಕೆಗಳಿಗೆ ನಾಯಕನಾಗಿ ಹಾಗೂ ಒಬ್ಬ ಜೀವನದಲ್ಲಿ ಒಳ್ಳೆಯ ಗುರು ಆಗಿ ಇಂತಹ ವ್ಯಕ್ತಿಗಳು ಕೆಲಸವನ್ನ ಮಾಡಬಹುದು. ಇನ್ನು ಗುರು ಏನಾದರೂ ಜಾತಕದಲ್ಲಿ ಚೆನ್ನಾಗಿಲ್ಲ, ದುಸ್ಥಾನದಲ್ಲಿದ್ರೆ, ಗುರು ಕೆಟ್ಟಿದ್ರೆ ಜಾತಕದಲ್ಲಿ ಇಂತಹ ವ್ಯಕ್ತಿಗಳಿಗೆ ತಪ್ಪು ನಂಬಿಕೆ, ಭ್ರಮೆಗಳ ಸಮಸ್ಯೆಯಿಂದ ಬಳಲ್ತಾರೆ. ಈಗ ಮಕರ ಲಗ್ನ. ಮಕರ ಲಗ್ನದ ರಾಶ್ಯಾಧಿಪತಿ ಶನಿ. ಶನಿ ಮನೆಯಲ್ಲಿ ನಿಮ್ಗೇನಾದ್ರೂ ರಾಹು ಕೂತ್ಕೊಂಡ್ರೆ ಇಂತಹ ವ್ಯಕ್ತಿಗಳಿಗೆ ವ್ಯವಹಾರದಲ್ಲಿ ಪ್ರಭಾವ ಬೀರುವಂತೆ ರಾಹು ನೋಡ್ಕೊಳ್ತಾನೆ. ಹಾಗೆ ಮಕರ ರಾಶಿಯಲ್ಲಿ ರಾಹು ನಿಲ್ಲಿಸಿದಾಗ ಅಪಾರ ಪರಿಶ್ರಮದ ಜೀವನ ಇವರದ್ದಾಗಿರುತ್ತೆ. ಸರ್ಕಾರಿ ಕೆಲಸ ಅಥವಾ ಜನಪ್ರಿಯತೆ ಹೊಂದುವಂತ ವ್ಯಕ್ತಿಯಾಗಿ ರಾಹು ಯೋಗವನ್ನು ತಂದುಕೊಡ್ತಾನೆ. ಹಾಗೆ ಜೀವನದಲ್ಲಿ ಅದ್ ಒಳ್ಳೆಯ ಅಧಿಕಾರ ಸ್ಥಾನ ನಿಮಗೆ ಸಿಗುತ್ತೆ. ಇನ್ನೇನಾದ್ರೂ ಪರ್ಸನಲ್ ಜಾತಕದಲ್ಲಿ ಏನಾದರೂ ಕುಂಡಲಿಯಲ್ಲಿ ಶನಿ ಬಲ ಇದ್ರೆ ನಿಮಗೆ ಜೀವನದಲ್ಲಿ ದೊಡ್ಡ ಸ್ಥಾನ ಅಥವಾ ದೊಡ್ಡ ಸಾಧನೆಯನ್ನ ಮಾಡುವಂತ ಯೋಗ ರಾಹು ಕೊಡ್ತಾನೆ. ಇಲ್ದಿದ್ರೆ ಜೀವನದಲ್ಲಿ ತೊಂದರೆ ಹಾಗೂ ಜನರ ವಿರೋಧಿಯಾಗಿ ಇಂತಹ ವ್ಯಕ್ತಿಗಳು ಜೀವನವನ್ನ ನಡೆಸಬೇಕಾಗುತ್ತೆ. ಇನ್ನು ನಂತರ ಕುಂಭ ಲಗ್ನದಲ್ಲಿ ರಾಹು ನಿಲ್ಲಿಸಿದಾಗ, ಇನ್ನು ಕುಂಭ ಲಗ್ನದಲ್ಲಿ ಏನಾದರೂ ರಾಹು ಸ್ಥಿತನಾದಾಗ ಯಾವೆಲ್ಲ ಫಲಗಳಿರುತ್ತೆ ಅಂತಕ್ಕಂಥದ್ದು ತಿಳಿಯೋಣ. ಕುಂಭ ಲಗ್ನದವರಿಗೂ ಸಹ ರಾಶ್ಯಾಧಿಪತಿ ಶನಿ, ಅವನು ಕರ್ಮಕಾರಕ ಆಗಿರೋದ್ರಿಂದ ಕುಂಭ ಲಗ್ನದಲ್ಲೇನಾದರೂ ರಾಹು ಸ್ಥಿತನಾದ್ರೆ ಸ್ನೇಹಿತರಿಂದ ಒಂದು ಕೆಲವೊಮ್ಮೆ ಲಾಭವಾಗುವಂಥದ್ದು, ಇನ್ನು ಕೆಲವೊಮ್ಮೆ ಮೋಸವಾಗುವಂಥ ಕೆಲಸವನ್ನ ರಾಹು ಮಾಡ್ತಾನೆ. ನಂತರ ಇಂತಹ ವ್ಯಕ್ತಿಗಳು ರಾಜಕೀಯ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಬೇಕಾಗುತ್ತೆ. ಹಾಗೆ ಇಂಟರ್ನೆಟ್ ತಂತ್ರಜ್ಞಾನದಲ್ಲಿ ಇಂತಹ ವ್ಯಕ್ತಿಗಳು ಹೆಸರನ್ನ ಮಾಡಬಹುದು. ಇನ್ನು ಇವರಿಗೆ ಅತಿಯಾದಂಥ ಕನಸುಗಳು ಜೀವನದಲ್ಲಿ, ನಾನು ತುಂಬಾ ಶ್ರೀಮಂತನಾಗಬೇಕು ಅಂತ, ವಿಜ್ಞಾನಿ ಆಗ್ಬೇಕು ಅಂತ ಏನೋ ಜೀವನದ ಕನಸುಗಳನ್ನ ಅತಿಯಾಗಿ ಕಾಣ್ತಾರೆ ಯಾವಾಗ್ಲೂ. ಆದ್ರೆ ಇದೇ ಇವರಿಗೆ ದುರಾಸೆಯಾಗುವಂಥದ್ದು. ಅತಿಯಾದ ಆಸೆ ಪಟ್ರೆ ದುರಾಸೆ ಕೂಡ ಆಗುತ್ತೆ ರಾಹುವಿನ ಪ್ರಭಾವದಿಂದಾಗಿ. ನಂತರ ಜಾತಕದಲ್ಲಿ ಏನಾದ್ರೂ ಶನಿ ಬಲ ಇಲ್ಲ ಅಂದ್ರೆ ನಿಮಗೆ ಜೀವನದಲ್ಲಿ ತುಂಬ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು, ದುಃಖಗಳು ಆಗುತ್ತೆ. ಶನಿ ಬಲ ಇದ್ದರೆ ನೀವು ಜೀವನದಲ್ಲಿ ಜನಪ್ರಿಯ ವ್ಯಕ್ತಿಯಾಗಿ ಒಳ್ಳೆ ಕೀರ್ತಿಯನ್ನು ಸಹ ತಂದುಕೊಡುವಂಥ ವ್ಯಕ್ತಿಯಾಗಿ ರಾಹು ನಿಮಗೆ ಯೋಗಗಳನ್ನು ಕೊಟ್ಟು ಕಾಪಾಡ್ತಾನೆ. ಇನ್ನು ಕೊನೆಯದಾಗಿ ಮೀನಲಗ್ನ. ಇನ್ನು ಕೊನೆಯದಾಗಿ ಮೀನಲಗ್ನ. ಮೀನರಾಶಿಯ ಅಧಿಪತಿ ಅಥವಾ ಮೀನ ಲಗ್ನದ ಅಧಿಪತಿ ಗುರುವಾಗಿ ಗುರುವಿನ ಮನೆಯಲ್ಲಿ ರಾಹು ಸ್ಥಿತನಾದಾಗ ಇಂತಹ ವ್ಯಕ್ತಿಗಳಿಗೆ ಹೆಚ್ಚಾಗಿ ಆಧ್ಯಾತ್ಮಿಕತೆ, ಮೋಕ್ಷ ಹಾಗೂ ಆಧ್ಯಾತ್ಮಿಕತೆ, ದೇವರು ಅನ್ನೋದ್ರ ಅಪಾರವಾದ ನಂಬಿಕೆ ಹಾಗೂ ಧೈರ್ಯ, ದೇವರಲ್ಲಿ ನಂಬಿಕೆ ಜಾಸ್ತಿ. ನಂತರ ವಿದೇಶ ಯೋಗ ಉಂಟು. ಇನ್ನು ಇಂತಹ ವ್ಯಕ್ತಿಗಳಿಗೆ ಹೆಚ್ಚಾಗಿ ರಾಹುವಿನಿಂದ ಪ್ರಭಾವದಿಂದಾಗಿ ನಿದ್ರೆಗೆ ತೊಂದರೆ, ನಿದ್ರಾಹೀನತೆ ಸಮಸ್ಯೆಯಿಂದ ವ್ಯಕ್ತಿಗಳು ಬಳಲುವಂಥದ್ದು. ಹಾಗೆ ಖರ್ಚು ಜಾಸ್ತಿ, ಜೀವನದಲ್ಲಿ ಹೆಚ್ಚಾಗಿ ಖರ್ಚುಗಳನ್ನ ಮಾಡ್ತಕ್ಕಂಥದ್ದು. ಇನ್ನು ಇಂತಹ ವ್ಯಕ್ತಿಗಳಿಗೆ ಆಸ್ಪತ್ರೆ ಹಾಗೂ ಕೋರ್ಟ್ ಖರ್ಚುಗಳು ಜಾಸ್ತಿ ಇರುತ್ತೆ ರಾಹುವಿನ ಪ್ರಭಾವದಿಂದಾಗಿ. ಇದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಇಂತಹ ವ್ಯಕ್ತಿಗಳಿಗೆ ಗುರುಬಲ ಇದ್ರೆ ಮೀನರಾಶಿಯಲ್ಲಿ ಅಥವಾ ಮೀನ ಲಗ್ನದಲ್ಲಿ ರಾಹು ಸ್ಥಿತನಾಗಿ ಗುರುಬಲ ಇರೋದ್ರಿಂದ ಜೀವನದಲ್ಲಿ ಇಂತಹ ವ್ಯಕ್ತಿಗಳು ಮಹಾನ್ ಆಧ್ಯಾತ್ಮಿಕ ವ್ಯಕ್ತಿಯಾಗಿ ಹೆಸರನ್ನ ಮಾಡ್ತಾರೆ. ಗುರುಬಲ ಇಲ್ಲ ಅಂದ್ರೆ ಇಂತಹ ವ್ಯಕ್ತಿಗಳು ಜೀವನದಲ್ಲಿ ಹೆಚ್ಚಾಗಿ ಮೋಸ ಹೋಗ್ತಕ್ಕಂಥದ್ದು, ಜೀವನದಲ್ಲಿ ನಿರಾಸೆಯಿಂದ ದುಃಖಕ್ಕೀಡಾಗುವಂಥದ್ದು, ಹಾಗೆ ಜೀವನದಲ್ಲಿ ಹೆಚ್ಚಾಗಿ ಭ್ರಮೆಯಿಂದ ಬಳಲ್ತಕ್ಕಂಥ ವ್ಯಕ್ತಿಗಳಾಗಿ ರಾಹು ನಿಮಗೆ ತೊಂದರೆಯನ್ನ ಮಾಡ್ತಾನೆ. ಇಷ್ಟು ದ್ವಾದಶ ಲಗ್ನಗಳಲ್ಲಿ. ಇನ್ನು ರಾಹುವಿಗೆ ಯಾವೆಲ್ಲ ಪರಿಹಾರ ಮಾಡ್ಕೊಳ್ಬೇಕು ಅಂತಪ್ಪ ಅಂತಂದ್ರೆ, ನಿತ್ಯ ನೀವು ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ರಾಹವೇ ನಮಃ ಅಂತೇಳಿ ಪ್ರತಿನಿತ್ಯ ಜಪ ಮಾಡಬೇಕು ನೂರ ಎಂಟು ಸಾರಿ. ಇನ್ನು ಯಾರಾದರೂ ಕಾಮೆಂಟ್ ಹಾಕಿ ನಿಮ್ಗೆ ಮಂತ್ರ ಬೇಕು ಅಂದ್ರೆ ಖಂಡಿತ ನಾನು. ಇನ್ನು ರಾಹುವನ್ನ ನೇರವಾಗಿ ಆರಾಧಿಸೋದಕ್ಕೆ ಆಗೋದಿಲ್ಲ, ಹಾಗಾಗಿ ತಾಯಿ ದುರ್ಗೆ ಮತ್ತು ಕಾಲಭೈರವನನ್ನ ಪೂಜೆ ಮಾಡೋದು ತುಂಬಾನೇ ಶ್ರೇಷ್ಠ ಅಂತಕ್ಕಂಥದ್ದು ನನ್ನ ಅನಿಸಿಕೆ.